Shri ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧುಗಳಲ್ಲಿ Srinivas Guruji ನಮನಗಳನ್ನು ಸಲ್ಲಿಸುತ್ತಾ, ಇದು ನೋಡಿ ಮಾಸ ಭವಿಷ್ಯ. July ತಿಂಗಳು ಮಾಸ ಭವಿಷ್ಯದಲ್ಲಿ ಈಗಿರುವಂಥದ್ದು ಧನುಸ್ಸು ರಾಶಿಯವರಿಗೆ July ತಿಂಗಳು ಹೆಂಗಿದೆ ಅಂತ ಅಂದಾಗ, ಧನುಸ್ಸು ರಾಶಿಗೆ ಉತ್ತಮವಾದಂಥ ಯೋಗ ಫಲ ಮೊದಲಿಂದಲೂ ಕೂಡಿದೆ, ಈಗ ಮುಂದೆನೂ ಇದಿರುತ್ತೆ. ಯಾಕೆ ಅಂದರೆ ಶನಿಯ ಯೋಗ ಫಲ ಚೆನ್ನಾಗಿದೆ, ಜೊತೆಯಲ್ಲಿ ಶುಕ್ರನ ಯೋಗ ಫಲ ಅನುಕೂಲಕರವಾಗಿದೆ, ಮತ್ತು ಗುರುವಿನ ಬಲವು ಅನುಕೂಲಕರವಾಗಿದೆ, ಜೊತೆಯಲ್ಲಿ ಕುಜಗ್ರಹನ ಯೋಗ ಫಲ ತುಂಬ ಚೆನ್ನಾಗಿದೆ. ನಷ್ಟ ಏನಾದರೂ ಇದೆಯಾ ಅಂತ ಅಂದರೆ ಖಂಡಿತವಾಗಿ ನಷ್ಟದ ವಾತಾವರಣವೂ ನಿಮಗೆ ಇರುತ್ತೆ. ಆಲೋಚನೆಯಲ್ಲಿ ಗೊಂದಲಗಳಿದೆ, ಕೀರ್ತಿ ಭಂಗವಾಗುವಂಥದ್ದು, ನಿಮ್ಮ ಯಶಸ್ಸನ್ನು ಕಂಡು ಹೊಟ್ಟೆ ಉರಿಪಟ್ಟು ನಿಮ್ಮ ಇಲ್ಲ ಸಲ್ಲದ ನಿಮ್ಮ ಬಗ್ಗೆ ಅವಹೇಳನವಾಗಿ ಮಾತನಾಡಿ ನಿಮ್ಮ ಬಗ್ಗೆ ಊಹಾಪೋಹಗಳನ್ನು ಹರಡುವಂಥ ಜನಗಳು ಖಂಡಿತವಾಗಿ ನಿಮ್ಮ ಪಕ್ಕದಲ್ಲೇ ಇರ್ತಾರೆ, ಎಚ್ಚರಿಕೆಯನ್ನು ವಹಿಸಿ. ಅದನ್ನು ಬಿಟ್ಟರೆ ಹಣಕಾಸಿನ ಅನುಕೂಲ, ವ್ಯವಹಾರದಲ್ಲಿ ಪ್ರಗತಿ, ಕುಟುಂಬದಲ್ಲಿ ಸೌಖ್ಯದ ವಾತಾವರಣ, ಕೈ ಹಾಕಿದ ಕೆಲಸಗಳಲ್ಲಿ ಪ್ರಗತಿಯನ್ನು ಕಾಣುವಂಥ ವಾತಾವರಣ, ಇದೆಲ್ಲವೂ ಸಹ ನಿಮಗೆ ಸಿಗುತ್ತೆ. ಗುರುವಿನ ಯೋಗ ಫಲ ಚೆನ್ನಾಗಿದೆ, ಎಲ್ಲವೂ ಹೊಸ ಹೊಸ ಕೆಲಸಗಳ ಆರಂಭವಾಗುತ್ತೆ. ಹೊಸ ಹೊಸ ಕೆಲಸಗಳ ಜೊತೆಯಲ್ಲಿ ಹಣಕಾಸಿನ ಉತ್ತಮವಾದಂಥ ಬಿಸ್ನೆಸ್ ಚೆನ್ನಾಗಾಗಿರುತ್ತೆ. ಹೋಟೆಲ್ ಬಿಸ್ನೆಸ್ಸು, ಬಟ್ಟೆ ಬಿಸ್ನೆಸ್ ಯಾರಾದರೂ ಇದ್ದರೆ, ಗಾರ್ಮೆಂಟ್ಸ್ ನಡೆಸುವಂಥವರು, ಇಂಥವ್ರು ಎಲ್ಲರೂ ಸಹ ಉತ್ತಮವಾದಂಥ ದಿನಗಳು ಖಂಡಿತವಾಗಿ ಧನುಸ್ಸು ರಾಶಿಯವರಿಗಿರುತ್ತೆ. ಧನುಸ್ಸು ರಾಶಿಯವರಿಗೂ ಸಹ ಶುಕ್ರ ಮತ್ತು ಗುರು, ಶನಿ ಇವೆಲ್ಲ ಬಲ ಯೋಗದಿಂದ ನಿಮಗೆ ನೀವು ಸಹ ಹೊಸ ಹೊಸ ಕೆಲಸಗಳನ್ನು ಆರಂಭ ಮಾಡೋದಕ್ಕೆ ಯೋಚನೆಯನ್ನು ಮಾಡಿ, ಎಲ್ಲಾದರೂ ಹೂಡಿಕೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿ. ಇದೆಲ್ಲ ಪ್ರಯತ್ನಗಳಿಂದ ನಿಮಗೆ ಉತ್ತಮವಾದಂಥ ಲಾಭ ಈ July ಮತ್ತು ಆಗಸ್ಟ್ ತಿಂಗಳಲ್ಲೂ ಸಹ ನಿಮಗೆ ಅನುಕೂಲಕರವಾದಂಥ ವಾತಾವರಣಗಳನ್ನು ಖಂಡಿತವಾಗಿ ನಿಮಗೆ ತಂದುಕೊಡ್ತಾರೆ. ನಿಮ್ಮ ರಾಶ್ಯಾಧಿಪತಿ ಬಂದು ಗುರು ಇರ್ತಾರೆ. ಗುರುವಿನ ಬಲ ಚೆನ್ನಾಗಿದೆ, ಶುಕ್ರನ ಬಲವೂ ಚೆನ್ನಾಗಿದೆ, ಕುಜನ ಬಲ ಚೆನ್ನಾಗಿರೋದ್ರಿಂದ ದೃಢಕಾಯವಾದಂಥ ವಾತಾವರಣ, ದೃಢಕಾಯವಾದಂಥ ಆರೋಗ್ಯ, ಉತ್ತಮವಾದಂಥ ಮನಸ್ಸಿನ ಸ್ಥಿತಿ, ಯೋಚನಾ ಶಕ್ತಿ ಇವೆಲ್ಲವೂ ಚೆನ್ನಾಗಿರುತ್ತೆ. ಗುರು ಅಧಿಪತಿ ಆಗಿರೋದ್ರಿಂದ ರಾಯರ ಪ್ರಾರ್ಥನೆ, ಮಂತ್ರಾಲಯಕ್ಕೆ ಸಾಧ್ಯವಾದರೆ ಹೋಗಿ ಬನ್ನಿ. ಇಲ್ಲವಾದಲ್ಲಿ ನಿಮ್ಮ ಅಕ್ಕಪಕ್ಕದಲ್ಲೆಲ್ಲಾದರೂ ರಾಯರ ದೇವಸ್ಥಾನಗಳು ಸಿಕ್ಕಿದ್ರೆ ಹೋಗಿ ಒಂದು ನಮನವನ್ನು ಸಲ್ಲಿಸಿ. ಅದು ನಿಮಗೆ ಆಗ್ತಿಲ್ಲ ಅಂದರೆ ನವಗ್ರಹದಲ್ಲಿರುವಂತಹ ಗುರುಗ್ರಹಕ್ಕೆ ಒಂದು ಪ್ರದಕ್ಷಿಣೆ ಮಾಡ್ಕೊಂಡು ಬನ್ನಿ. ಎಕ್ಕದ ಹೂಗಳಿಂದ ಅರ್ಚನೆಯನ್ನು ಮಾಡಿಸಿ ಅನುಕೂಲಕರವಾದಂಥ ವಾತಾವರಣ ಖಂಡಿತವಾಗಿ ನಿಮಗೆ ಸಿಗುತ್ತೆ.